ಥೂ, ಇವಳಿಗೆ ಎಷ್ಟು ಸಲ ಫೋನ್ ಮಾಡೋದು ಯಪ್ಪ. ಇವಳಿಗೆ ಎಲ್ಲೆಲ್ಲೋ ಹೋಗಿ ಹೋಗಿ ದುಡ್ಡು ಕೊಟ್ನಲ್ಲ, ಎಲ್ಲ ನನ್ನ ಕರ್ಮ. ಅಲ್ಲ, ಒಂದು ತಿಂಗಳಲ್ಲಿ ವಾಪಸ್ ಕೊಡ್ತೀನಿ ಅಂದ್ಬಿಟ್ಟವಳು 2 ತಿಂಗಳಾದರೂ ಕೊಟ್ಟಿಲ್ಲ. ಹಿಂಗ ಮೋಸ ಮಾಡೋದು ಯಪ್ಪ. ಈ ಭೂಮಿ ಮೇಲೆ ಯಾರನ್ನೂ ನಂಬಾರ್ದು. ಫ್ರೆಂಡು ಅಂತ ಏನೋ ಕಷ್ಟ ಹೇಳ್ಕೊಂಡು ಬಂದ್ಲು ಅಂತ ಸಹಾಯ ಮಾಡಿದ್ರೆ ಈ ಥರ ಮಾಡ್ತಾಳ. ಅಲ್ಲ, ಫೋನ್ ರಿಸೀವ್ ಮಾಡಿ ಹಂಗಲ್ಲ ಹಿಂಗೆ ಅಂತ ಹೇಳಕ್ಕೇನು ರೋಗ? ಮೆಸೇಜ್ ನೋಡ್ತಾಳೆ, ರಿಪ್ಲೈ ಮಾಡಲ್ಲ. ಎಷ್ಟು ಸಲ ಕಾಲ್ ಮಾಡೋದು? 1,000 ಸಲನೇ ಫೋನ್ ಮಾಡಿದ್ದೀನಿ, ಫೋನ್ ರಿಸೀವ್ ಮಾಡೋಕ್ಕಾಗಲ್ವಾ? ಇವಳನ್ನ ನಮ್ಮ ದುಡ್ಡು ಕೊಟ್ನಲ್ಲ, ಅದು ನನ್ನ ಗಂಡ ಬೇಡ ಬೇಡ ಅಂತ ಅಷ್ಟೊಂದು ಹೇಳ್ದ, ಆದರೂ ನಾನು ಕೇಳಲೇ ಇಲ್ಲ. ಮಳ್ಳಿ ಥರ ಬಂದ್ಬಿಟ್ಟಿದ್ಲಲ್ಲ ಮಕನು ಮಾಡ್ಕೊಂಡು. ಅಯ್ಯೋ ಪಾಪ ಅನ್ನೋದೇ ತಪ್ಪು. ಥೂ, ಎಂತೆಂಥ ಜನಗಳು. ಇದೇನಾ ನಾನು ಅಷ್ಟೊಂದು ನಂಬಿಕೆ ಉಂಟು, ನನ್ನ ಗಂಡ ಬೇಡ ಅಂದರು ಅವ್ರಿಗೆ ಹೇಳ್ದಂಗೆ ಕೊಟ್ಟಿದ್ದೀನಿ, ಅದಕ್ಕಾದ್ರೂ ಒಂದು ಕನಿಕರ ಬೇಡವಾ? ದುಡ್ಡು ವಾಪಸ್ ಕೊಡಬೇಕು ಅನ್ನೋ ಜ್ಞಾನ ಇಲ್ವಾ? ಎಂಥ ಹುಡುಗಿ ಇವಳು ಯಪ್ಪ. ಈಸ್ಕೊಳಕ್ ಮಾತ್ರ 50 ಸತಿ ಫೋನ್ ಮಾಡ್ತಿದ್ಲು, ಒಂದು ಫೋನ್ ರಿಸೀವ್ ಮಾಡೋಕ್ಕಾಗಲ್ವಾ? ಈ ಟೈಮಲ್ಲಿ ಏನಾದರೂ ಅವಳು ನನ್ನ ಕೈಗೆ ಸಿಕ್ಬಿಡ್ಬೇಕು, ಬಾಯಿಗೆ ಬಂದಂಗೆ ಉಗ್ದಾಕ್ಬಿಡ್ತೀನಿ. ಏನ್ ಥೂ, ನನ್ನ ಗಂಡ ಕೇಳಿದ್ರೆ ನಾನು ಏನು ಮಾಡಲಿ? ಅವ್ರು ಕೇಳೋಕ್ಕೂ ಮುಂಚೆ ದುಡ್ಡು ಇಸ್ಕೊಂಡು ಇಟ್ಬಿಡೋಣ ಅಂದರೆ ಈ ಮಹಾತಾಯಿ ಫೋನೇ ರಿಸೀವ್ ಮಾಡ್ತಿಲ್ವಲ್ಲ, ಏನಪ್ಪ ಮಾಡಲಿ? ನೋಡಿ ಎಷ್ಟು ಫೋನ್ ಮಾಡ್ತಿದ್ದೀನಿ, ತೆಗಿತಾಳ ಅಂತ. ರಿಸೀವ್ ಮಾಡಿ ಇವಾಗಲ್ಲ ನಾಳೆ ಕೊಡ್ತೀನಿ ಅಂತ ಒಂದು ಮಾತು ಬೇಡವಾ? ಹೋಗಿ ಹೋಗಿ ಇವಳು ಕೊಟ್ನಲ್ಲ ದುಡ್ಡ. ಛೇ, ಬರೀ ಫೋನ್ ಮಾಡೋದು ವೇಸ್ಟು ನಾನು. ಗೌರಿ, ಹಾಂ ಹಾಂ ರೀ ಹೇಳಿ, ಯಾಕೆ ಕೂತಿದ್ಯಾ? ಹಾಂ ಏನಿಲ್ಲ. ಹಾಂ ಮರ್ತೆ, ಅದು ನಿನ್ನ ಹತ್ರ 3 ಲಕ್ಷ ಕೊಟ್ಟಿದ್ನಲ್ಲ, ಅದು ಎತ್ತಿಡು. ಇವತ್ತು ತಗೊಂಡೋಗ್ಬೇಕು ನಾನು ರೆಡಿಯಾಗಿ ಬರ್ತೀನಿ. ದುಡ್ಡು ಎತ್ತಿಟ್ಬಿಡು ಬೇಗ. ಹಾಂ, ದುಡ್ಡ? ಅಯ್ಯೋ ದೇವ್ರೇ. ಹಾಂ ಪ್ಲೀಸ್ ಗೌರಿ, ಸ್ವಲ್ಪ ಬೇಗ, ಅರ್ಜೆಂಟ್ ಇದೆ, ಹೋಗಬೇಕು. ಒಂದು 10 ನಿಮಿಷ ಬಂದ್ಬಿಡ್ತೀನಿ. ಬ್ಯಾಗ್ ಹಾಕಿಡು. ಅಯ್ಯೋ ದೇವ್ರೇ, ಇವ್ರು ಬೇರೆ ಇವಾಗಲೇ ದುಡ್ಡು ಕೇಳ್ತಿದ್ದೀರಲ್ಲ, 10 ನಿಮಿಷದಲ್ಲಿ 3 ಲಕ್ಷ ಎಲ್ಲಿಂದ ತರ್ಲಪ್ಪ? ಎಂಥ ಕೆಲಸ ಮಾಡ್ಕೊಂಡೆ ನಾನು. ಇವ್ರಷ್ಟೇ ಹೇಳಿದ್ರು ಬೇಡ ಬೇಡ, ಯಾರನ್ನೂ ನಂಬೇಡ ಅಂತ. ನಾನು ದಡ್ಡಿ ಥರ ಹೋಗಿ ಹೋಗಿ ಇವಳಿಂದ ಮೋಸ ಹೋದಂಗಾಯ್ತು. ಅದು 100 ಅಲ್ಲ 200 ಅಲ್ಲ, 3 ಲಕ್ಷ. ಅಷ್ಟೊಂದು ದುಡ್ಡು 10 ನಿಮಿಷದಲ್ಲಿ ಇವ್ರಿಗೆ ಹೆಂಗೆ ತಂದು ಕೊಡಲಿ ನಾನು? ಅಯ್ಯೋ ದೇವ್ರೇ, ಇವ್ರು ಇವಾಗ ಕೇಳಿದ್ರೆ ನಾನು ಏನು ಹೇಳಿ? ಅವ್ರು ಬೇಡ ಬೇಡ ಅಂದರೂ ಕೊಟ್ಟೆ, ಏನಂತಾರೋ ಏನೋ. ಥೂ, ಈ ಮನೆ ಆಳಿ ಬೇರೆ ಫೋನ್ ಎತ್ತುತ್ತಿಲ್ಲ. ಎಷ್ಟು ಸಲ ಫೋನ್ ಮಾಡಿ ಮಾಡಿ ಸಾಯೋದು, ಏನು ಬುದ್ಧಿ ಬೇಡವಾ? ಈ ಥರ ಹಿಂಸೆ ಕೊಡ್ತಾಳಲ್ಲ. ಇಲ್ಲ, ಇವಳಿಗೆ ಫೋನ್ ಮಾಡಬಾರ್ದು. ಅಯ್ಯೋ, ಮದುವೆ ಆಗಿದ್ದಾಳೆ, ಅವಳ ಗಂಡನ ಮನೆ ಅಡ್ರೆಸ್ಸು ಗೊತ್ತಿಲ್ಲ. ಏನು ಮಾಡಿ, ಎಂಥ ದಡ್ಡಿ ನಾನು. ಹಾಂ, ಅವ್ರ ಅಪ್ಪನ ಮನೆಗೆ ಹೋಗಿ ಅವಳ ಅಡ್ರೆಸ್ ತಿಳ್ಕೊಂಡು ಅವಳ ಮನೆಗೆ ಹೋಗಿ ಜನ್ಮ ಜಾಲಾಡ್ಬಿಡ್ತೀನಿ. ಅದು ಹೆಂಗಾದ್ರೂ ಹಾಳಾಗೋಗ್ಲಿ. ಇವಾಗ ಇವ್ರಿಗೇನಂತ ಉತ್ತರ ಕೊಟ್ಟು ಇವ್ರಿಗೆ ಏನು ಹೇಳಪ್ಪ ದೇವ್ರೇ? 10 ನಿಮಿಷದಲ್ಲಿ ರೆಡಿ ಮಾಡು ಅಂದರು. ಏನು ಅರ್ಜೆಂಟ್ ಕೆಲಸ ಇದೆಯೋ, ಏನು ಒಪ್ಕೊಂಡ್ ಬಂದಿದ್ದಾರೋ ಏನೋ. ಈಗ ನಾನು ಥೂ, ನಮ್ಮನೆ ಕದ ಕೊಟ್ಬಿಟ್ಟು ಬೆಳಗಾನ ನಾಯಿ ಹೊಡ್ದಂಗಾಯ್ತು ನನ್ನ ಪರಿಸ್ಥಿತಿ. ನಮ್ಮ ಕಷ್ಟಗಳೆಲ್ಲ ಬಿಟ್ಬಿಟ್ಟು, ನಮ್ಮ ಅವಶ್ಯಕತೆಗೆ ದುಡ್ಡು ಬಳಸ್ಕೊಳ್ಳೋದು ಬಿಟ್ಬಿಟ್ಟು ಅವಳು ಕೊಟ್ಟು ಇವಾಗ ನಾವು ಅನುಭವಿಸಂಗಾಗ್ತಿದೆ. ಎಂಥ ಕೆಲಸ ಮಾಡಿದೆ ನಾನು, ಛೇ. ಅಯ್ಯೋ, ಇವ್ರಿಗೇನಂತ ಹೇಳಿ? ಬಂದು ದುಡ್ಡೆಲ್ಲಿ ಅಂತ ಕೇಳಿದ್ರೆ ನಾನು ಏನಂತ ಹೇಳಿ? ದೇವ್ರೇ, ದಯವಿಟ್ಟು ಏನಾದರೂ ದಾರಿ ತೋರ್ಸಪ್ಪ. ಏನು ಮಾಡಲಿ ಈಗ? ಇವ್ರಿಗೇನು ಹೇಳಲಿ ನಾನು? ಪಾಪ ಅವ್ರು ಏನು ಕೆಲಸ ಒಪ್ಕೊಂಡ್ಬಂದಿದ್ದಾರೋ ಏನೋ, ಅರ್ಜೆಂಟು ಅಂತ ಬೇರೆ ಹೇಳ್ತಿದ್ದಾರೆ. ಏನಪ್ಪ ಮಾಡಲಿ ನಾನು? ಗೌರಿ, ಬಂದೇ ಬಿಟ್ರಾ? ಅಯ್ಯೋ ಭಗವಂತ, ಏನು ಮಾಡಲಿ, ಇದೊಳ್ಳೆ ಪದ್ಧತಿ ಐತಲ್ಲ ನಂದು. ಥೂ. ಸರಿ ಕೊಡು ದುಡ್ಡು, ಹೊರಡ್ಬೇಕು. ರೀ ಅದು ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಅಯ್ಯೋ ಹೇಳೋದೆಲ್ಲ ಆಮೇಲೆ ಇರಲಿ, ಸಂಜೆ ಬಂದು ಮಾತಾಡ್ತೀನಿ. ಇವಾಗ ನಾನು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ದುಡ್ಡು ತಗೊಬ, ನಾನು ಹೋಗ್ತೀನಿ. ರೀ ಅದು ದುಡ್ಡು ದುಡ್ಡು. ಹಾಂ, ಏನು ದುಡ್ಡು ತಗೊಬ ಅಂದ್ರೆ ಬರೀ ದುಡ್ಡು ದುಡ್ಡು ಅಂತಿದ್ಯಾ? ಬೇಗ ತಗೋಬ, ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳ್ತಿಲ್ವಾ? ರೀ ದುಡ್ಡು ಇಲ್ಲ ರೀ. ಏನು ದುಡ್ಡಿಲ್ವಾ? ದುಡ್ಡಿಲ್ಲ ಅಂದ್ರೆ ಏನರ್ಥ? ನಾನು ನಿನ್ನ ಹತ್ರನೇ ಅಲ್ವಾ ಅವತ್ತು ಕೊಟ್ಟಿದ್ದು? ಸೇಫಾಗಿಡು, ನಾನು ಕೇಳ್ದಾಗ ಕೊಡು ಅಂತ ಹೇಳಿದ್ನಲ್ಲ, ಎಲ್ಲಿ ದುಡ್ಡು? ದುಡ್ಡಿಲ್ಲ ಅಂದ್ರೆ ಏನೇ ಅರ್ಥ ರೀ ಅದು? ನೋಡು, ನನಗೆ ಕೋಪ ಬರ್ಸ್ಬೇಡ. 3 ಲಕ್ಷ ಯಾವುದೋ ಕೆಲಸ ಇದೆ, ಇವಾಗ ಅರ್ಜೆಂಟಾಗಿ ಬೇಕು, ಸುಮ್ಮನೆ ಆಟಾಡ್ಬೇಡ, ಹೋಗಿ ತಗೋಬಾ. ಇಲ್ಲ ರೀ, ನಾನು ಸುಳ್ಳು ಹೇಳ್ತಿಲ್ಲ. ಅದು ನಿಮ್ಗೆ ಅವತ್ತು ಹೇಳಿದ್ನಲ್ಲ, ನನ್ನ ಫ್ರೆಂಡು ರಾಣಿ ಅಂತ ಒಂದು 5 ಲಕ್ಷ ದುಡ್ಡು ಸಾಲ ಕೇಳ್ಕೊಂಬರ್ತಿದ್ಲಲ್ಲ, ನಿಮ್ಗೆ ಹೇಳಿದ್ನಲ್ಲ ಬಂದಿದ್ಲು ಕೇಳಿದ್ಲು ಅಂತ. ನಾನು ಬೇಡ ಅಂತ ಹೇಳಿದ್ನಲ್ಲ, ಆದರೆ ಪಾಪ ಕೇಳ್ತಾನೆ ಇದ್ಲು ಅಂತ. ಕೇಳ್ತಿದ್ಲು ಅಂತ ಅವಳು ಕೊಟ್ಯಾ? ಹೌದು ರೀ, 5 ಲಕ್ಷ ಕೇಳಿದ್ಲು, ನನ್ನ ಹತ್ರ ಇರಲಿಲ್ವಲ್ಲ, ನೀವು ಕೊಟ್ಟಿದ್ದಷ್ಟೇ ಇತ್ತು 3 ಲಕ್ಷ. ಹೋಗ್ಲಿ ಪಾಪ ಅಂತ ಕೊಟ್ಟೆ, ಒಂದು ತಿಂಗಳಲ್ಲಿ ವಾಪಸ್ ಕೊಟ್ಬಿಡ್ತೀನಿ ಅಂತಂದು. ಆದರೆ 2 ತಿಂಗಳಾಯಿತು, ಫೋನು ಎತ್ತುತ್ತಿಲ್ಲ, ದುಡ್ಡು ಕೊಡ್ತಿಲ್ಲ. ಏ ಕತ್ತೆ, ತಲೆಯಲ್ಲಿ ಏನೇ ತುಂಬ್ಕೊಂಡಿದ್ಯಾ? ನಿನ್ಗೆ ಅವತ್ತೇ ಹೇಳಿಲ್ವಾ ನಾನು ಯಾರಿಗೂ ದುಡ್ಡು ಕೊಡ್ಬೇಡ, ಅವಳಿಗೆ ಕೊಡ್ಬೇಡ ಅಂತ ನಾನು ಹೇಳ್ದೆ ತಾನೆ? ನಾನು ಬೇಡ ಅಂದ್ರೂ ಕೊಟ್ಟಿದ್ಯಾ ಯಾಕೆ? ಇವಾಗ ನಾನೇನ್ ಮಾಡ್ಲಿ ದುಡ್ಡಿಗೆ? ಎಲ್ಲಿ ಸಾಲ ಕೇಳಕ್ ಹೋಗ್ಲಿ? ನಿನ್ಗೇನ್ ತಲೆಯಲ್ಲಿ ಬುದ್ಧಿ ಇಲ್ವಾ? ತಲೆ ಕೆಟ್ಟಿದ್ಯಾ? ಏನ್ ಗೌರಿ ನೀನು? ನನ್ಗೆ ಬರ್ತಿರೋ ಕೋಪಕ್ಕೆ ನಾನು ಅಷ್ಟೆಲ್ಲ ಹೇಳಿದೀನಿ, ಯಾರನ್ನೂ ನಂಬೇಡ ಕೊಡ್ಬೇಡ ಅಂತ, ಈಗ ಕಣ್ಣೀರು ಸುರ್ಸ್ಕೊಂಡು ನಿಂತಿದ್ಯಾ? ಏನ್ ಹೇಳೋದು ನಿನ್ ದಡ್ತನಕ್ಕೆ? ಏನ್ ಮಾಡ್ಲಿ ರೀ, ನನಗೆ ಪಾಪ ಅನ್ನಿಸ್ಬಿಡ್ತು. ಅವಳು ಅಷ್ಟೊಂದು ಕಷ್ಟದಲ್ಲಿದ್ಲಲ್ಲ, ಗ್ಯಾರಂಟಿಯಾಗಿ ಒಂದು ತಿಂಗಳಲ್ಲಿ ಕೊಟ್ಟೆ ಕೊಡ್ತೀನಿ ಅಂತಂದ್ಲಲ್ಲ, ನೀವೊಂದು 2-3 ತಿಂಗಳು ಅಂದ್ರಲ್ಲ, ಅಷ್ಟರಲ್ಲಿ ಈಸಿ ಅಲ್ಲೇ ಇಟ್ಬಿಡೋಣ ಅಂದ್ಕೊಂಡೆ. ಅವಳು ನೋಡಿದ್ರೆ ಫೋನೇ ರಿಸೀವ್ ಮಾಡ್ತಿಲ್ಲ. ಫೋನ್ ರಿಸೀವ್ ಮಾಡ್ತಿಲ್ಲ ಅಂದ್ರೆ ಅವಳ ಮನೆಗೆ ಹೋಗಿ ವಸೂಲಿ ಮಾಡು, ಹೋಗಿ ಕೇಳು ಅವ್ರ ಮನೆಗೆ. ಅದು ಅವಳ ಗಂಡನ ಮನೆ ಅಡ್ರೆಸ್ ಗೊತ್ತಿಲ್ಲ, ಅವ್ರ ಅಪ್ಪನ ಮನೆಗೆ ಹೋಗಿ ಕೇಳ್ಕೊಂಡು ಹೋಗ್ತೀನಿ. ಥೂ ಕರ್ಮ, ಏನಂತ ಬೈಲಿ ನಿನ್ಗೆ. ಅಲ್ಲ ಇವಾಗ ದುಡ್ಡಿಗೆ ನಾನೇನ್ ಮಾಡ್ಲಿ, ಎಲ್ಲಿಂದ ತರ್ಲಿ ಹೇಳು? ಅವಾಗ್ಲಾದ್ರೂ ಹೇಳಿದ್ಯಾ? ಅದು ಗಂಡನ್ ಕಾಂಟೆ ಕೊಡ್ಬೇಕು ಅನ್ನೋ ಅವಶ್ಯಕತೆ ಏನಿದೆ? ನಾವಿಬ್ರು ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ವಾ? ಗಂಡನ್ ಕೇಳ್ದೆ ಹೇಳ್ದೆ ಈ ಥರ ದುಡ್ಡು ಕೊಟ್ಟಿದ್ಯಲ್ಲ ಸಾಲನ, ನೀನ್ ಮಾಡಿದ್ ಸರಿನಾ? ಇವಾಗ ಅನ್ನಿಸ್ತಿದೆ ತುಂಬಾ ದೊಡ್ಡ ತಪ್ಪು ಮಾಡಿದೆ ಅಂತ. ಆದ್ರೆ ಏನ್ ಮಾಡ್ಲಿ? ಏನ್ ಮಾಡ್ಲಿ ಅಂದ್ರೆ ಹೋಗು, ದುಡ್ಡು ಇಸ್ಕೊ ಬರಗಂಟ ನನ್ನ ಮನೆಗೆ ಬರ್ಬೇಡ ನೀನು. ನೀನ್ ಆಟ ಆಡ್ತಿದ್ಯಾ? ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನನ್ನ? ಅಷ್ಟು ಬೇಡ ಬೇಡ ಅಂದ್ರೆ ನನ್ನ ಮಾತು ಮೀರ ಕೊಡೋ ಅವಶ್ಯಕತೆ ಏನಿತ್ತು? ಅಷ್ಟು ಧೈರ್ಯನ ನಿನಗೆ? ಏನ್ ನಿನ್ ದುಡ್ಡು ಅದು ಕೊಡಕ್ಕೆ? ನಿನ್ ದುಡ್ಡಾಗಿದ್ರೆ ಏನಾದ್ರೂ ಮಾಡ್ಕೊ ಅಂತ ಅನ್ಬೋದಿತ್ತು. ನಾನು ಕೆಲ್ಸಕ್ಕೆ ಅಂತ ಇಟ್ಕೊಂಡಿರೋದು, ಅದನ್ನ ಕೊಟ್ಟಿದ್ಯಲ್ಲ, ನಿನ್ಗೇನು ಅನ್ನಿಸ್ಲಿಲ್ವಾ? ಅಟ್ಲೀಸ್ಟ್ ಮೊದಲಾದ್ರೂ ಹೇಳಿದ್ರೆ ನಾನು ಇವಾಗ ಕೆಲಸ ಇಟ್ಕೊಂಡಿದ್ದೀನಿ, ಅದಕ್ಕೆ ನಾನೇನು ಮಾಡ್ಲಿ? ಎಂತ ಕೆಲಸ ಮಾಡ್ಬಿಟ್ಟೆ ನೀನು. ನನ್ನ ಕಣ್ ಮುಂದೆ ಇರಬೇಡ, ಹೋಗು ಮನೆಯಿಂದ ಆಚೆ. ದುಡ್ಡು ತರಗಂಟ ಬರಬೇಡ, ನನಗೆ ನಾಳೆನೇ ಬೇಕು ದುಡ್ಡು. ನೀನು ಅವಳ ಹತ್ರ ಇಸ್ಕೊ ಬರ್ತೀಯೋ ಬೇರೆ ಎಲ್ಲಾದ್ರೂ ತರ್ತೀಯೋ ಅದ್ ನನಗೆ ಗೊತ್ತಿಲ್ಲ, ನನಗೆ ನಾಳೆ ದುಡ್ಡು ಬೇಕೇ ಬೇಕು.
ರೀ, ನನಗೆ ಕ್ಷಮಿಸ್ಬಿಡಿ ದಯವಿಟ್ಟು. ಮನೆ ಬಿಟ್ಟು ಹೋಗುವಂತ ಮಾತ್ರ ಹೇಳ್ಬೇಡ. ನಾನು ಎಲ್ಲೋಗ್ಲಿ? ಎಲ್ಲೋಗ್ಲಿ ಅಂದ್ರೆ ಎಲ್ಲಾದ್ರೂ ಹೋಗು. ಆ ನಿನ್ನ ಫ್ರೆಂಡಿಗೆ ದುಡ್ಡು ಕೊಟ್ಟಿದ್ಯಲ್ಲ, ಅವಳ ಮನೆಗೆ ಹೋಗಿರೋಗು. ನನ್ನ ಮನೇಲಿ ಏನಕ್ಕಿದ್ಯಾ? ನನಗೆ ಗೊತ್ತಿಲ್ದಂಗೆ ವ್ಯವಹಾರ ಮಾಡ್ತೀಯಾ? ನೀನು ಇಷ್ಟ ಬಂದಂಗೆ ಮಾಡ್ಕೋಗು. ಏನು ಅನ್ಕೊಂಡ್ಬಿಟ್ಟಿದ್ಯಾ ನೀನು? ನೀನು ಅಟ್ಲೀಸ್ಟ್ ಮೊದಲಾದ್ರೂ ಹೇಳಿದ್ರೆ ನಾನು ಬೇರೆ ಕೆಲಸನಾದ್ರು ಕ್ಯಾನ್ಸಲ್ ಮಾಡ್ತಿದ್ದೆ, ಇಲ್ಲ ಎಲ್ಲಾದ್ರೂ ಅಡ್ಜಸ್ಟ್ ಮಾಡಿದೆ. ನಾನಾಗ ನಾನು ಕೇಳೋವರೆಗೂ ನೀನು ಬಾಯಿ ಬಿಟ್ಟಿಲ್ವಲ್ಲ, ಹೆಂಗಿರ್ಬೇಕು ನೀನು? ಛೇ, ನಿನ್ನ ನಾನು ಏನೋ ಅನ್ಕೊಂಡ್ಬಿಟ್ಟಿದ್ದೆ. ನನಗೆ ಗೊತ್ತಿಲ್ಲದೆ ಏನು ಬೇಕಾದ್ರೂ ಮಾಡ್ತೀಯಲ್ವಾ ನೀನು? ನನಗಿಷ್ಟ ಇಲ್ದಿದ್ರು ನಾನು ಬೇಡ ಅಂದ್ರೂ ಮಾಡ್ತೀಯಲ್ಲ. ಬಿಡು. ನೋಡು ಗೌರಿ, ಇವಾಗ ನಾನು ಹೋಗ್ತಿದ್ದೀನಿ. ಮತ್ತೆ ನೀನು ನನ್ನ ಕಣ್ಣು ಕಾಣಿಸ್ಕೋಬಾರ್ದು. ಹೋಗಿ ದುಡ್ಡು ಇಸ್ಕೊ ಬಂದರೆ ಇರು, ಇಲ್ಲ ನನ್ನ ಕಣ್ಣು ಮುಂದೆ ಇರಬಾರ್ದು. ನಾನು ಬರೋಷ್ಟ್ರಲ್ಲಿ ಹೋಗಿರ್ಬೇಕು ನೀನು. ರೀ, ಏನು ಹಿಂಗೆ ಮಾತಾಡ್ತಿದ್ದೀರಾ? ಸ್ವಲ್ಪ ದಿನ ಟೈಮ್ ಕೊಡಿ, ಹೆಂಗಾದ್ರೂ ಮಾಡಿ ಹತ್ರ ವಾಪಸ್ ಇಸ್ಕೊ ಬರ್ತೀನಿ. ಹಾಂ, ಎಷ್ಟು ದಿನ ಆದರೂ ತಗೋ, ಅಲ್ಲಿವರೆಗೂ ನನ್ನ ಕಣ್ಣು ಕಾಣಿಸ್ಕೋಬೇಡ, ನನ್ನ ಮನೇಲೂ ಇರಬೇಡ ನೀನು. ಚೆನ್ನಾಗಿರೋ ಸಂಸಾರನ ಹಾಳು ಮಾಡ್ಕೊಳಕ್ ನಿಂತಿದ್ಯಾ? ಅವಳಿಗೆ ಏನಕ್ಕೆ ಸಾಲ ಕೊಟ್ಟೆ ನೀನು? ಸಾಲ ಕೊಟ್ಟಿದ್ದ ತಪ್ಪಿಗೆ ಇವಾಗ ಅನುಭವಿಸು. ನಾನು ಸಂಜೆ ಮನೆಗೆ ಬರೋಷ್ಟರಲ್ಲಿ ದುಡ್ಡಿರಬೇಕು, ಇಲ್ಲ ನೀನಿರಬಾರ್ದು ಅಷ್ಟೇ. ಛೇ ರೀ, ನನ್ನ ಮಾತು ಕೇಳಿ. ಕೇಳೋದು ಬೇಡ, ಹೇಳೋದು ಬೇಡ, ನಾನು ಹೇಳಿದಾಗಿದೆ. ದುಡ್ಡು ಇಸ್ಕೊಂಬಂದ್ರೆ ಇಲ್ಲಿರು, ಇಲ್ಲ ಇರಬೇಡ ಅಷ್ಟೇ. ಓ, ಇವಳು ಆಗ್ಬಿಟ್ಟೈತೆ ರೀ. ಅಯ್ಯೋ, ಇವಳಿಗೆ ಸಹಾಯ ಮಾಡೋಕ್ಕೋಗಿ ನನ್ನ ಲೈಫ್ನ ಹಾಳು ಮಾಡ್ಕೋತಿದ್ದೀನಿ ಇಲ್ಲಿ. ಎಲ್ಲ ನನ್ನ ಕರ್ಮ. ಇವಾಗ ಏನು ಮಾಡಲಿ? ಇವಳನ್ನೆಲ್ಲ ಹುಡಿಕೊಂಡೋಗ್ಲಿ? ಹಾಂ, ಅವಳನ್ನ ಸುಮ್ಮನೆ ಮಾತ್ರ ಬಿಡಲ್ಲ. ಫೋನು ರಿಸೀವ್ ಮಾಡ್ತಿಲ್ಲ, ನಾನು ದುಡ್ಡು ವಾಪಸ್ ಕೊಡ್ತಿಲ್ಲ. ಅದು ಬಿಟ್ಬಿಡೋಕ್ಕಾಗುತ್ತಾ? 3 ಲಕ್ಷ. ಇವ್ರು ನೋಡಿದ್ರೆ ಮನೆಗೆ ಬರಬೇಡ ಅಂತಿದ್ದಾರೆ. ನನ್ನ ಜೀವನ ಹಾಳು ಮಾಡ್ಕೋತಿದ್ದೀನಲ್ಲ ಇವಳಿಗೆ ಸಾಲ ಕೊಟ್ಟು. ಇದೆಂಥ ಕರ್ಮ ನಂದು? ಇಲ್ಲ, ಮೊದಲು ಅವ್ರ ಅಮ್ಮನ ಮನೆಗೆ ಹೋಗಿ ಅವಳು ಎಲ್ಲಿದ್ದಾಳೆ ಅಂತ ತಿಳ್ಕೊಂಡು ಅವಳ ಜನ್ಮ ಜಾಲಾಡ್ ಬರ್ತೀನಿ. ನಾನು ಅಷ್ಟು ಹೇಳಿದ್ದೀನಿ, ನನ್ನ ಗಂಡನ ಕಾಣ್ದಂಗೆ ಕೊಡ್ತಿದ್ದೀನಿ ಅಂತ. ಅಷ್ಟೆಲ್ಲ ಹೇಳಿದ್ರು ಈ ಥರ ಮಾಡ್ತಿದ್ದಾಳಲ್ಲ. ಈಗಲೇ ಹೋಗ್ತೀನಿ. ಅದು ಹೆಂಗೆ ದುಡ್ಡು ಕೊಡಲ್ವೋ ನಾನು ನೋಡ್ತೀನಿ. ಅಯ್ಯೋ, ಇವಳು ಇಷ್ಟೊಂದು ಕಾಲ್ ಮಾಡ್ತಿದ್ದಾಳಲ್ಲ, ಇವಳನ್ನ ಫೇಸ್ ಮಾಡೋಕ್ಕೂ ಧೈರ್ಯ ಇಲ್ಲ ನನಗೆ. ಫೋನ್ ರಿಸೀವ್ ಮಾಡಿದ್ರೆ ಏನಂತ ಹೇಳಲಿ? ಫೋನೇ ರಿಸೀವ್ ಮಾಡಲಿಲ್ಲ. ಭಯ ಆಗ್ತಿದೆ ಏನಂತಾಳೋ ಏನೋ ಅಂತ. ಅಟ್ಲೀಸ್ಟ್ ದುಡ್ಡಿದ್ರೆ ಕೊಡ್ತೀನಿ ಅಂತ ಹೇಳ್ಬೋದು. ಇವತ್ತೆಲ್ಲ ನಾಳೆ ಸಿಗುತ್ತೆ ಅಂದರೆ ಕೊಡ್ತೀನಿ ಅಂತ ಹೇಳ್ಬೋದು. ಆದರೆ ದುಡ್ಡು ಇಲ್ಲ, ದುಡ್ಡು ಬರುತ್ತೆ ಅನ್ನೋದು ಇಲ್ಲ. ಅವಳಿಗೆ ಏನಂತ ಹೇಳಿ? ಪಾಪ, ಛೇ, ಎಂಥ ಕೆಲಸ ಮಾಡಿದೆ ನಾನು. ಆ ಲೋಫರ್ ಸೌಮ್ಯನ ನಂಬಿ ಇವಳ ಹತ್ರ ಸಾಲ ಮಾಡಿದೆ. ಒಂದು ತಿಂಗಳು ಕೊಟ್ಬಿಡ್ತೀನಿ ಅಂದೆ. ಇಷ್ಟು ದಿನ 2 ತಿಂಗಳಾದರೂ ಕೊಟ್ಟಿಲ್ಲ. ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾಳೆ. ಮೊದಲು ಈ ಪ್ರಿಯನ್ ಹುಡಿಕೊಂಡು ಹೋಗಿ ಹೊಡಿಬೇಕು. ಆ ಸೌಮ್ಯಂಗೆ ನಾನು ನಂಬರ್ ಕೊಟ್ಟಿದ್ದೆ ಅವಳಲ್ವಾ? ಮಾಡ್ತೀನಿ ಅವಳಿಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.